ನಮಸ್ಕಾರ ಸ್ನೇಹಿತರೆ. ಹೊಸ ವರ್ಷದಿಂದ ದೇಶಾದ್ಯಂತ ಜಾರಿಗೆ ಬರಲಿರುವ ಹೊಸ ಟ್ರಾಫಿಕ್ ನಿಯಮಗಳು ಈಗ ಸಾರ್ವಜನಿಕರಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿವೆ. ಈ ನಿಯಮಗಳನ್ನು ನೀವು ಪಾಲಿಸದೇ ಇದ್ದರೆ ಸಾವಿರಾರುಗಳಿಂದ ಹಿಡಿದು 10,000 ರೂಪಾಯಿ ದಂಡ ಜೊತೆಗೆ ಜೈಲು ಶಿಕ್ಷೆ ಕೂಡ ಫಿಕ್ಸ್ ಆಗಿರುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಸರ್ಕಾರ ಯಾಕೆ ಹೊಸ ಟ್ರಾಫಿಕ್ ನಿಯಮಗಳನ್ನು ಜಾರಿಗೆ ತಂದಿದೆ ಅಂದರೆ, ಪ್ರತಿದಿನ ನಮ್ಮ ದೇಶದಲ್ಲಿ ಲಕ್ಷಾಂತರ ವಾಹನಗಳು ರಸ್ತೆಗಳಲ್ಲಿ ಸಂಚರಿಸುತ್ತಿವೆ. ಆದರೆ ಅತಿವೇಗ ಚಾಲನೆ, ಮದ್ಯಪಾನ ಮಾಡಿ ವಾಹನ ಓಡಿಸುವುದು, ಮೊಬೈಲ್ ಬಳಸಿ ಚಾಲನೆ, ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ನಿರ್ಲಕ್ಷ್ಯ, ಈ ಎಲ್ಲ ಕಾರಣಗಳಿಂದ ಪ್ರತಿದಿನ ಸಾವಿರಾರು ರಸ್ತೆ ಅಪಘಾತಗಳು ಸಂಭವಿಸುತ್ತಿವೆ. ಇದರಿಂದ ಅನೇಕ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಕುಟುಂಬಗಳು ಆರ್ಥಿಕ ಮತ್ತು ಮಾನಸಿಕ ಸಂಕಷ್ಟಕ್ಕೆ ಒಳಗಾಗುತ್ತಿವೆ. ಈ ಅಪಘಾತಗಳನ್ನು ತಡೆಯಲು ಮತ್ತು ಜನರಲ್ಲಿ ಶಿಸ್ತುಬದ್ಧ ಹಾಗೂ ಸುರಕ್ಷಿತ ವಾಹನ ಸಂಚಾರ ಬೆಳೆಸಲು ಸರ್ಕಾರ ಈಗ ಕಠಿಣ ಟ್ರಾಫಿಕ್ ನಿಯಮಗಳನ್ನು ಜಾರಿಗೆ ತರಲು ಮುಂದಾಗಿದೆ. ಹೊಸ ಟ್ರಾಫಿಕ್ ನಿಯಮಗಳ ಸಂಪೂರ್ಣ ವಿವರ. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿದರೆ ಮೊದಲ ಬಾರಿ ತಪ್ಪು ಮಾಡಿದರೆ 10,000 ರೂಪಾಯಿ ದಂಡ, 6 ತಿಂಗಳು ಜೈಲು ಶಿಕ್ಷೆ. ಎರಡನೇ ಬಾರಿ ತಪ್ಪು ಮಾಡಿದರೆ 15,000 ದಂಡ, 2 ವರ್ಷಗಳ ಜೈಲು ಶಿಕ್ಷೆ. ಟ್ರಾಫಿಕ್ ಸಿಗ್ನಲ್ ಉಲ್ಲಂಘನೆ ಮಾಡಿದರೆ ಹಿಂದೆ 500 ರೂಪಾಯಿ ದಂಡ ಇತ್ತು, ಈಗ 5000 ರೂಪಾಯಿ. ರೆಡ್ ಸಿಗ್ನಲ್ ಜಂಪ್ ಮಾಡೋದು ಇನ್ನೂ ತುಂಬ ದುಬಾರಿ ಆಗಲಿದೆ. ಹಾಗೆ ಅತಿವೇಗ ಚಾಲನೆ, ನಿಗದಿತ ವೇಗ ಮೀರಿ ಚಾಲನೆ ಮಾಡಿದರೆ 5000 ರೂಪಾಯಿ ದಂಡ. ವಾಣಿಜ್ಯ ವಾಹನಗಳಲ್ಲಿ ಅಧಿಕ ಸಾಮಾನು ಸಾಗಾಟ, ಲೋಡ್ ಲಿಮಿಟ್ ಮೀರಿದರೆ ಗರಿಷ್ಠ 20,000 ರೂಪಾಯಿ ದಂಡ. ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ವಾಹನ ಚಾಲನೆ, ಲೈಸೆನ್ಸ್ ಇಲ್ಲದಿದ್ದರೆ 5,000 ರೂಪಾಯಿ ದಂಡ. ಆದರೆ ಒಳ್ಳೆಯ ವಿಷಯ ಏನಪ್ಪ ಅಂದರೆ, ಡಿಜಿಟಲ್ ಲಾಗರ್ ಅಥವಾ ಪರಿವಾಹನ ಆ್ಯಪ್ನಲ್ಲಿರುವ ಡಿಜಿಟಲ್ DL ಅನ್ನು ಪೊಲೀಸರು ಮಾನ್ಯ ಮಾಡುತ್ತಾರೆ. ಮಾಲಿನ್ಯ ಪ್ರಮಾಣ ಪತ್ರ ಇಲ್ಲದಿದ್ದರೆ 10,000 ರೂಪಾಯಿ ದಂಡ, 6 ತಿಂಗಳು ಜೈಲು, ಜೊತೆಗೆ ಸಮುದಾಯ ಸೇವೆ. ದ್ವಿಚಕ್ರ ವಾಹನ ಮತ್ತು ಚಾಲಕರಿಗೆ ನಿಯಮಗಳು. ಸೀಟ್ ಬೆಲ್ಟ್ ನಿಯಮ: ಚಾಲಕ ಮಾತ್ರವಲ್ಲ, ಕಾರಿನಲ್ಲಿರುವ ಎಲ್ಲ ಪ್ರಯಾಣಿಕರು ಸೀಟ್ ಬೆಲ್ಟ್ ಧರಿಸಲೇಬೇಕು. ಇಲ್ಲದಿದ್ದರೆ 1,000 ರೂಪಾಯಿ ದಂಡ. ಹೆಲ್ಮೆಟ್ ಇಲ್ಲದೆ ದ್ವಿಚಕ್ರ ವಾಹನ ಚಾಲನೆ ಮಾಡಿದರೆ 1,000 ರೂಪಾಯಿ ದಂಡ, 3 ತಿಂಗಳು ಡ್ರೈವಿಂಗ್ ಲೈಸೆನ್ಸ್ ಅಮಾನತು. ಮೂರು ಜನ ದ್ವಿಚಕ್ರ ವಾಹನದಲ್ಲಿ ಪ್ರಯಾಣ ಮಾಡಿದರೆ 1,000 ರೂಪಾಯಿ ದಂಡ. ವಾಹನ ಚಾಲನೆ ಮಾಡುವಾಗ ಮೊಬೈಲ್ ಬಳಕೆ ಮಾಡಿದರೆ 5,000 ರೂಪಾಯಿ ದಂಡ. ಅಪ್ರಾಪ್ತ ವಯಸ್ಕರಿಗೆ ವಾಹನ ಚಾಲನೆ ಮಾಡಿದರೆ, ಇದು ಅತ್ಯಂತ ಗಂಭೀರ ವಿಷಯ, 25,000 ರೂಪಾಯಿ ದಂಡ, ಪೋಷಕರಿಗೆ 3 ವರ್ಷ ಜೈಲು, ವಾಹನ ರಿಜಿಸ್ಟರ್ 1 ವರ್ಷ ರದ್ದು, ಅಪ್ರಾಪ್ತರಿಗೆ 25 ವರ್ಷದವರೆಗೆ DL ನಿಷೇಧ. ಮಕ್ಕಳಿಗೆ ವಾಹನ ನೀಡುವ ಮುನ್ನ ಪೋಷಕರು ತುಂಬ ಎಚ್ಚರಿಕೆಯಿಂದ ಇರಬೇಕು. ಈ ದಂಡದಿಂದ ತಪ್ಪಿಸಿಕೊಳ್ಳುವುದು ಹೇಗೆಂದರೆ, DL, RC, insurance ಸದಾ ಅಪ್ಡೇಟ್ ಇಟ್ಕೊಳ್ಳಿ. ಹೆಲ್ಮೆಟ್ ಮತ್ತು ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಧರಿಸಿ. ಚಾಲನೆ ವೇಳೆ ಮೊಬೈಲ್ ಬಳಕೆ ಸಂಪೂರ್ಣವಾಗಿ ತಪ್ಪಿಸಿ. ವೇಗ ನಿಯಂತ್ರಣದಲ್ಲಿ ಇಡಿ. ಮದ್ಯಪಾನ ಮಾಡಿ ಎಂದಿಗೂ ವಾಹನ ಓಡಿಸಬೇಡಿ. ಮಕ್ಕಳಿಗೆ ಲೈಸೆನ್ಸ್ ಇಲ್ಲದೆ ವಾಹನ ಕೊಡಬೇಡಿ. ಸ್ನೇಹಿತರೆ, ಈ ನಿಯಮಗಳು ನಿಮ್ಮನ್ನು ದಂಡಿಸಲು ಅಲ್ಲ, ನಿಮ್ಮ ಜೀವ ಉಳಿಸಲು ತಂದ ನಿಯಮಗಳು. ಈ ಮಾಹಿತಿ ಉಪಯುಕ್ತವಾಗಿದ್ರೆ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ.